ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಕರ್ಣನ ಅಮ್ಮನ ವಿಷಯ ಸಾಹಿತ್ಯಗೆ ಗೊತ್ತಾಗೋದ್ರಲ್ಲಿದೆ. ಅದರ ನಡುವೆ ಸಾಹಿತ್ಯ ಮೇಲೆ ಕೆಂಡ ಕಾರಿದ್ಯಾಕೆ ಕರ್ಣ? ರುಚಿಗೆದ್ದಿದ್ಯಾಕೆ? ಏನಾಯಿತು ಅಂಥದ್ದು? ಬೆಚ್ಚಿ ಬಿದ್ದ ಸಾಹಿತ್ಯ ಏನು ಕತೆ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣನ ಮನೆಯಲ್ಲಿ ರಂಪಾಟ ರಾಮಾಯಣ ನೋಡಿದ ಸಾಹಿತ್ಯ, ಯಾಕೆ ಕರ್ಣ ಈ ರೀತಿ ನಡ್ಕೋತಾನೆ? ಅಮ್ಮನ ವಿಷಯ ಮಾತಾಡಿದ್ರಲ್ಲಿ ಏನು ತಪ್ಪು ರಾಜೇಂದ್ರ ಸರ್? ಅಪ್ಪ ಅಮ್ಮನ ಬಗ್ಗೆ ಮಾತಾಡಿದ್ರೆ ಕರ್ಣ ಯಾಕೆ ಇಷ್ಟು ಕೋಪ ಮಾಡ್ಕೋತಾನೆ ತನ್ನ ಸ್ವಂತ ಅಮ್ಮನ ಬಗ್ಗೆ ಅಂತ ಹೇಳಿ ಸಾಹಿತ್ಯ ತಲೆಯಲ್ಲಿ ಇದು ಗರ್ ಗಿರ್ ಅಂತ ಗಿರ್ಗಿಟ್ಲೆ ಥರ ತಿರುಗ್ತಾನೆ ಇದೆ. ಆದರೆ ಇದನ್ನು ಕರ್ಣನ ಹತ್ರ ಕೇಳೋಕೆ ಅವಳಿಂದ ಧೈರ್ಯ ಸಾಕಾಗ್ತಾನೆ ಇಲ್ಲ. ನಂತರ ಅಲ್ಲಿ ಅಪ್ಪ ಮಗನ ನಡುವೆ ಇನ್ನೇನೋ ಹತ್ಕೊಂಡ್ಬಿಡ್ತು ಅಂತ ಗೊತ್ತಾಗ್ತಿದ್ದಾಗೆ ಅರುಂಧತಿಯವರು ಅದನ್ನು ಸ್ಟಾಪ್ ಮಾಡಿ, ನೋಡು ಕರ್ಣ, ಸಾಹಿತ್ಯಗೆ ತಡ ಆಗ್ತದ, ಸಾಹಿತ್ಯ ಮನೆಗೆ ಹೋಗಿ ಬಿಟ್ಟು ಬಾ ಅಂತ ಹೇಳ್ತಾರೆ. ಕರ್ಣ ಏನೋ ಸಾಹಿತ್ಯ ಕೈ ಹಿಡ್ಕೊಂಡು ಹೋಗ್ತಿದ್ರೆ ಅಲ್ಲಿ ವನಜ ಮತ್ತು ಮಗಳಿಗೆ ತುಂಬಾ ಸಂಕಟ ಆಗ್ತದೆ. ಯಾಕಂದರೆ ಇಲ್ಲಿ ಸಂಚು ಕರ್ಣನ್ಗೆ ಪ್ರಪೋಸ್ ಮಾಡಬೇಕು ಅಂತ ಹೋಗಿದ್ಲು. ಆದರೆ ಅಲ್ಲಿ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದೆ, ನಡಿಬಾರದು ನಡೆದು ಹೋಯಿತು. ಅದರ ನಡುವೆ ಅವಳಿಗೆ ಒಂದು ಸತ್ಯ ಕೂಡ ಅರ್ಥ ಆಯಿತು. ಕರ್ಣ ಎಂದಿಗೂ ಕೂಡ ತನ್ನವನಾಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಕರ್ಣನ ಮನಸ್ಸು ಇಲ್ಲಿಲ್ಲ, ಕರ್ಣ ಸಾಹಿತ್ಯ ಮೇಲೆ ವಾಲಿದಾನೆ ಅಂತ. ಯಾಕಂದರೆ ಸಾಹಿತ್ಯಗೋಸ್ಕರ ಸಿಂಚುನ ಹಿಂದೂ ಮುಂದೆ ನೋಡದೆ ಸಿಂಚು ಮೇಲೆ ರೇಗ್ಬಿಟ್ಟ. ಆ ಒಂದು ಮಾತೆ ಸಿಂಚುಗೆ ಎಲ್ಲವನ್ನ ಕೂಡ ಅರ್ಥ ಮಾಡಿಸ್ಬಿಡ್ತು, ಕರ್ಣ ನನ್ನ ಕೈ ತಪ್ಪಿ ಹೋಗಿದ್ದಾನೆ ಅಂತ. ಈ ವಿಷಯ ವನಜ್ ಅವ್ರಿಗೂ ಕೂಡ ಗೊತ್ತಾಯಿತು. ಹಾಗಾಗಿ ವನಜ್ ಅವ್ರಿಗೆ ಮೊದಲೇ ಅನುಮಾನ ಆಯಿತು, ಸಾಹಿತ್ಯ ಪರ ಕರ್ಣ ವಾಲ್ತಿದ್ದಾನೆ, ಅದಕ್ಕೂ ಮುನ್ನ ಕರ್ಣನ ಮತ್ತು ನನ್ನ ಮಗಳು ಸಿಂಚುನ ಮದುವೆ ಮಾಡಿಸ್ಬಿಡ್ಬೇಕು ಅಂತ. ಆದರೆ ಅವ್ರ ಪ್ಲ್ಯಾನ್ ಫ್ಲಾಪ್ ಆಯಿತು ಅಂತಾನೆ ಹೇಳ್ಬೋದು. ಆಲ್ರೆಡಿ ಕರ್ಣನ ಮನಸ್ಸಲ್ಲಿ ಸಾಹಿತ್ಯ ಕೂತದ್ದಾಗಿದೆ, ಅದು ಸಿಂಚುಗೂ ಕೂಡ ಅರ್ಥ ಆಗಿದೆ. ಪ್ರಪೋಸ್ ಕೂಡ ಆಗಲಿಲ್ಲ. ಪ್ರಪೋಸ್ ಮಾಡೋಕ್ಕೆ ಸಿಂಚು ಬಂದಿದ್ಲು ಅಂತಾನು ಕರ್ಣಂಗೆ ಗೊತ್ತಾಗಲಿಲ್ಲ. ಹಾಗಾಗೇನೆ ಇಲ್ಲಿ ಸಿಂಚು ಮತ್ತು ವನಜ ಇಬ್ರಿಗೂ ಕೂಡ ಕರ್ಣ ಸಾಹಿತ್ಯನ ಕೈ ಹಿಡ್ಕೊಂಡು ಹೋಗ್ತಿದ್ದಾಗೆ ಮೈಯೆಲ್ಲ ಉರ್ದೋಗ್ತದೆ. ಇಷ್ಟು ದಿನ ಸಿಂಚು ತುಂಬಾ ಒಳ್ಳೆಯವಳಾಗಿದ್ಲು, ಕರ್ಣನ ಜೊತೆಯಾಗಿ ನಿಂತಿದ್ಲು. ಆದರೆ ಕರ್ಣ ಸಾಹಿತ್ಯ ಕೈ ಹಿಡ್ಕೊಂಡು ಹೋಗ್ಬೇಕಿದ್ರೆ ಅವಳಿಗೂ ಕೂಡ ತುಂಬಾ ನೋವಾಗ್ತಾ ಇತ್ತು, ತುಂಬಾ ಸಂಕಟ ಆಗ್ತಾ ಇತ್ತು. ಇದರ ನಡುವೆ ವನಜ್ ಅವರಂತೂ ಫುಲ್ ಕೆಂಡಾನೆ ಕಾರ್ತಾ ಇದ್ರು ಸಾಹಿತ್ಯ ಮೇಲೆ. ಇನ್ನು ತನ್ನ ಮಗಳು ಬದುಕನ್ನೇ ಕಿತ್ಕೊಂಡ್ರು ಅಂತ ಗೊತ್ತಾದರೆ ವನಜ ಏನು ಮಾಡಬೇಡ, ಉರ್ದು ಹೋಗ್ತಿದ್ದಾರೆ ಜಸ್ಟ್ ಕೈ ಹಿಡ್ಕೊಂಡು ಹೋಗೋದಕ್ಕೆ. ಇನ್ನೇನಾದರೂ ಕರ್ಣನ್ ಸಾಹಿತ್ಯ ಮದುವೆ ಆದರೆ ಏನು ಕತೆ? ಇದೆಲ್ಲ ಒಂದು ಕಡೆ ಆಯಿತು ಅಂದರೆ ಅತ್ತ ಕಡೆ ಕರ್ಣ ಸಾಹಿತ್ಯನ ಕರ್ಕೊಂಡು ಮನೆಗೆ ಬರ್ತಾರೆ. ನೋಡಿ ಸಾಹಿತ್ಯ ಅವರೇ, ನೀವು ಯಾವುದೇ ರೀತಿ ಗಾಬರಿ ಆಗಬೇಡಿ, ಆ ಬ್ಲ್ಯಾಕ್ ರೋಸ್ನ ನಾನು ನೋಡ್ಕೋತೀನಿ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಆ ಬ್ಲ್ಯಾಕ್ ರೋಸ್ ರಿಷಿ ಅಂತ ಗೊತ್ತಾಗಿದೆ, ಅವ್ನು ಏನೇ ಮಾಡಿದ್ರು ಕೂಡ ನಿಮ್ಗೇನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಾನು ಆಲ್ರೆಡಿ ಬ್ರಹ್ಮ ಅವರಿಗೆ ಹೇಳಿದ್ದೀನಿ, ಒಂದಿಬ್ಬರು ಹುಡುಗರನ್ನ ನಿಮ್ಮ ಮನೆ ಮುಂದೆ ಕಾಯ್ಲಿಕ್ಕೆ. ಖಂಡಿತ ಅವರು ನಿಮ್ಮನ್ನು ಕಾಯ್ತಾ ಇರ್ತಾರೆ. ನೀವು ಯೋಚನೆ ಮಾಡಬೇಡಿ, ಆ ರಿಷಿ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ. ಎಲ್ವನ ಕೂಡ ನಾನು ಹ್ಯಾಂಡಲ್ ಮಾಡ್ತೀನಿ, ನೀವು ನಿಶ್ಚಿಂತವಾಗಿರಿ ಅಂತ ಹೇಳ್ತಾನೆ ಕರ್ಣ. ಈಗ ಒಳಗಡೆ ಹೋಗಿ ಮಲ್ಕೊಳ್ಳಿ ಅಂದಾಗ ನಿಮ್ಮ ಹತ್ರ ಒಂದು ಮಾತಾಡಬೇಕಿತ್ತು ಕರ್ಣ. ನೀವು ಮನೇಲಿ ನಡೀತಲ್ವಾ? ನಿಜ ಹೇಳಬೇಕು ಅಂದರೆ ನಿಮ್ಮ ಪರ್ಸ್ನಲ್ ವಿಷಯಕ್ಕೆ ನಾನು ಮಾತಾಡಬಾರ್ದು, ಅದು ನಿಮ್ಮನೆಗೆ ಸಂಬಂಧಪಟ್ಟಿದ್ದು. ಆದರೂ ಕೂಡ ಅಪ್ಪ ಅಂದರೆ ನಮಗೆ ಜೀವಕ್ಕೆ ಜೀವ ಕೊಡ್ತಾರೆ, ನಮ್ಮ ಬದುಕಿನ ಒಂದು ಸ್ನೇಹಿತನ ಥರ. ಅಪ್ಪ ಇದ್ದರೆ ನಮಗೆ ಜಗತ್ತೇ ನಮ್ಮ ಜೊತೆ ಇದೆ ಅನಿಸುತ್ತೆ. ಜಗತ್ತು ಏನೇ ಮಾಡಿದ್ರೂ ಕೂಡ ಅಪ್ಪ ನಮ್ಮ ಪರ ಇದ್ದಾರೆ ಅಂತ ಅನಿಸುತ್ತೆ. ಅವ್ರು ನಮಗೆ ಸ್ಟ್ರೆಂತ್ ಅನಿಸುತ್ತೆ. ಅಪ್ಪನ ಪ್ರೀತಿ, ಅಪ್ಪನ ಇರುವಿಕೆ ಎಷ್ಟು ಇಂಪಾರ್ಟೆಂಟ್ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಬದುಕಲ್ಲಿ, ನನ್ನ ಬದುಕಲ್ಲಿ ಅದಿಲ್ಲ, ಆದರೆ ನಿಮ್ಮ ಬದುಕಲ್ಲಿ ಅದಿದೆ. ಆದರೂ ಕೂಡ ಯಾಕೆ ನೀವು ಅಪ್ಪನ ಮೇಲೆ ಆ ರೀತಿ ರೇಗ್ಬಿಟ್ರಿ? ಆ ರೀತಿ ರೇಗೋ ಅವಶ್ಯಕತೆ ಏನಿತ್ತು? ರಾಜೇಂದ್ರ ಸರ್ ಅಂಥದ್ದೇನೇ ಹೇಳಿದರು? ರಾಜೇಂದ್ರ ಸರ್ ಜಸ್ಟ್ ಅವರು ಹೆಂಡತಿ ಬಗ್ಗೆ ಮಾತನಾಡಿದ್ರಲ್ವ, ನನ್ನ ಹೆಂಡತಿ ಮಾಡಿದ ಮೋದಕ ಥರ ಇತ್ತು, ತುಂಬ ಚೆನ್ನಾಗಿತ್ತು, ನನ್ನ ಹೆಂಡ್ತಿನೇ ನೆನಪಾದ್ಲು ಅಂತ ಹೇಳಿದ್ರು. ಅದು ನಿಮ್ಮಮ್ಮನ ಬಗ್ಗೆ ಮಾತನಾಡಿದವರು, ನಿಮ್ಮ ಹೆತ್ತಮ್ಮನ ಬಗ್ಗೆ. ಅದಕ್ಕೆ ನೀವ್ಯಾಕೆ ರಾಜೇಂದ್ರ ಸರ್ ಮೇಲೆ ಆ ರೀತಿ ರೇಗಬೇಕಾಯ್ತು? ನಿಜ ಹೇಳಬೇಕು ಅಂದರೆ ನೀವು ರೇಗಿದ್ದು ಸ್ವಲ್ಪ ಕೂಡ ಸರಿ ಇಲ್ಲ ಅಲ್ವಾ ಕರ್ಣ ಅಂತ ಹೇಳಿದ ತಕ್ಷಣ ಕರ್ಣಂಗೆ ಸಿಟ್ಟು ಎಲ್ಲಿ ಇರುತ್ತೋ ಸಾಹಿತ್ಯ ಅನ್ನೋದು ನೋಡಿದೆ. ದಯವಿಟ್ಟು ಸಾಹಿತ್ಯ ಅವರ, ನೀವು ಅದನ್ನು ಮಾತಾಡಬೇಡಿ ದಯವಿಟ್ಟು. ನಿಜ ಹೇಳಬೇಕು ಅಂದರೆ ನನಗೆ ಅವ್ರ ಹೆಸರು ಎತ್ತೋದ್ಕೊಂಡ್ರೂ ಆಗೋದಿಲ್ಲ. ಸಾವಿರ ಸತ ಹೇಳಿದ್ದೇನೆ ನನ್ನ ಮನೇಲಿ ನಮ್ಮ ಅಪ್ಪಂಗೆ, ಆದರೂ ಕೂಡ ಪದೇ ಪದೇ ಹೆಂಗಸನ್ ವಿಷಯನೇ ಮಾತಾಡ್ತಾರೆ. ಅವ್ರು ನನ್ನ ಹೆತ್ತ ಅಮ್ಮ ಆಗಿರ್ಬೋದು, ಅದು ನನ್ನ ಕರ್ಮ, ಅದು ನನ್ನ ದುರಾದೃಷ್ಟ ಅಷ್ಟೆ. ಯಾವ ಕರ್ಮಕ್ಕೆ ನಾನು ಅವ್ರ ಹುಟ್ಟಲ್ಲಿ ಹುಟ್ಟಿದೆ ಅಂತ ಗೊತ್ತಿಲ್ಲ. ನಿಜ ಹೇಳಬೇಕು ಅಂದರೆ ಆಕೆ ಮುಖನೇ ನನಗೆ ನೆನಪಿಲ್ಲ. ನನಗೆ ಇರೋದು ನನ್ನ ಅರುಂಧತಿ ಅಮ್ಮ ಮಾತ್ರನೇ. ಆಕೆ ಬಗ್ಗೆ ದಯವಿಟ್ಟು ಮಾತಾಡಬೇಡಿ, ಆ ವಿಷಯನೂ ಕೂಡ ಮಾತಾಡಬೇಡಿ. ಸುಮ್ಮನೆ ಹೋಗಿ, ತಡ ಆಗಿದೆ, ಕತ್ತಲಾಗಿದೆ, ಮಲ್ಕೊಂಬಿಡಿ ಅಂತ ಹೇಳಿ ರೇಗ್ಬಿಡ್ತಾನೆ ಕರ್ಣ. ಕರ್ಣನ ರೇಗ್ತದ ನೋಡಿದ್ದೆ ಸಾಹಿತ್ಯ ಹಾಗೆ ಚುಪ್ಪಂತ ಆಗ್ಬಿಡ್ತಾರೆ. Because ಬೆಚ್ಚ ಬಿದ್ದು ಬಿಡ್ತಾರೆ ಸಾಹಿತ್ಯ ಕರ್ಣನ ಮಾತು ಕೇಳಿ. ನಂತರ ಕರ್ಣ ಸಾಹಿತ್ಯನ ಬಿಟ್ಟು ಹೋಗ್ತಾರೆ. ನಂತರ ಸಾಹಿತ್ಯ ಮನೆ ಒಳಗಡೆ ಹೋಗ್ತಾಳೆ. ಅಲ್ಲಿ ಹೊರಗಡೆ ರಿಷಿ ಏನಾದರೂ ಬಂದು ತೊಂದರೆ ಮಾಡಬಹುದು ಅಂತ ಕರ್ಣ ಸಾಹಿತ್ಯ ಮನೆ ಕಾಯೋದಕ್ಕೆ ಒಂದಿಬ್ಬರನ್ನ ಇರಿಸಿದ್ದಾರೆ. ಜೊತೆಗೆ ಕರ್ಣನ ತಲೆ ಎಲ್ಲ ಜಸ್ಟ್ ರಿಷಿ ರಿಷಿ ರಿಷಿ, ರಿಷಿನ ಹಿಡ್ದಾಕ್ಬೇಕು, ರಿಷಿಗೆ ಪಾಠ ಕಲಿಸ್ಬೇಕು, ಸಾಹಿತ್ಯವ್ರಿಗೆ ಇಷ್ಟು ತೊಂದರೆ ಮಾಡಿ ಅಪಾಯಕ್ಕೆ ಸಿಕ್ಸಿ ಜೀವನೇ ತೆಗಿಯೋಕೆ ಹೋಗಿದ್ದವನ್ನ ಸುಮ್ಮನೆ ಬಿಡಬೇಕಾ? ಖಂಡಿತ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಹೇಳಿ ಇಲ್ಲಿ ಕರ್ಣ ರಿಷಿನ ಹುಡ್ಕೋದ್ರಲ್ಲಿ ಬ್ಯುಸಿ ಆಗಿದ್ರೆ, ಅತ್ತ ಕಡೆ ಸಾಹಿತ್ಯಗೆ ಸಿಂಚು ತೋರಿಸಿದ ಫೋಟೋದೇ ಚಿಂತೆ ಆಗ್ಬಿಡುತ್ತೆ. Because ಆ ಫೋಟೋನ ಎಲ್ಲೋ ನೋಡಿದೆ, ಎಲ್ಲೋ ನೋಡಿದೆ, ಎಲ್ಲಿ ನೋಡಿದೆ, ಖಂಡಿತ ಕರ್ಣನ ಮನೇಲಂತೂ ಅಲ್ಲ ಅಂತ. ಖಂಡಿತ ಅವಳು ಕರ್ಣನ ಮನೇಲಿ ಆ ಫೋಟೋ ನೋಡಿಲ್ಲ. Because ಆಕೆ ಫೋಟೋ ನೋಡಿದ್ದು ಅನುರಾಧ ಮಿಸ್ ಮನೇಲಿ, ರಾಧಾ ಮಿಸ್ ಮನೇಲಿ ಆಕೆ ನೋಡಿದ್ದು. ಬಟ್ ಅವಳಿಗೆ ನೆನಪು ಆಗ್ತಾನೇ ಇಲ್ಲ ರಾಧಾ ಮಿಸ್ ಮನೇಲಿ ಆ ಫೋಟೋ ನೋಡಿದ್ದೆ ಅಂತ.
ಒಂದು ಕ್ಷಣ ನೆನಪಾಗ್ಬಿಡತ್ತೆ, ಇದೇ ಫೋಟೋ ಅಲ್ವಾ ಅಲ್ಲಿ ರಾಧಾ ಮಿಸ್ ನನ್ನ ಮಗ ಅಂತ ತೋರಿಸಿದ್ದು, ಇದೇ ಫೋಟೋ ಅಲ್ವಾ ನಾನು ಅಲ್ಲಿ ನೋಡಿದ್ದು ಅಂತ. ಹಾಗಾಗಿ ಮೊದಲು ಖಾತ್ರಿ ಮಾಡ್ಕೋಬೇಕು. ರಾಧಾ ಮಿಸ್ ಕೂಡ ಇವರಿಬ್ಬರ ವಿಷಯದಲ್ಲಿ ತುಂಬ ವಿಚಿತ್ರವಾಗಿ ನಡ್ಕೋತಾರೆ. ರಾಜೇಂದ್ರ ಸರ್ ಕೂಡ ಮೋದಕನ ತಿಂದು ನನ್ನ ಹೆಂಡತಿ ಅನು ಮಾಡಿದ ಥರಾನೇ ಇತ್ತು ಅಂತ ಹೇಳಿದ್ರು. ಅನು ಮಿಸ್ ಕೂಡ, ರಾಧಾ ಮಿಸ್ ಕೂಡ ಅವತ್ತು ರಾಜೇಂದ್ರ ಸರ್ ಮತ್ತು ಕರ್ಣ ಇಬ್ಬರು ಅಟ್ ಎ ಟೈಮ್ ಬಂದಾಗ ಅವರು ಔಸ್ಕೊಂಡ್ರು. ಕರ್ಣನ್ ನೋಡಿ ಮಗನಿಗಿಂತ ಹೆಚ್ಚಾಗಿ ಖುಷಿ ಪಟ್ರು. ನನ್ನ ಬರ್ಡೇನೇ ಬೇಡ ಅಂದವರು ಕರ್ಣ ಬಂದ ತಕ್ಷಣ ಸುಮ್ಮನಾದರು. ಪಾಪ ಮಜ್ಜಿ ಬಗ್ಗೆ, ಅವ್ರ ಮನೆಯವ್ರ ಎಲ್ಲರ ಬಗ್ಗೆ ಕೂಡ ರಾಧಾ ಮಿಸ್ಗೆ ಗೊತ್ತಿತ್ತು. ಇದಕ್ಕೆಲ್ಲ ನೋಡಿದ್ರೆ ಖಂಡಿತ ಇದ್ರಲ್ಲಿ ಏನೋ ಇದೆ, ಖಂಡಿತ ರಾಧಾ ಮಿಸ್ ತುಂಬಾ ಬದಲಾಗಿದ್ದಾರೆ ಇತ್ತೀಚೆಗೆ, ಅದನ್ನು ತಿಳ್ಕೊಳ್ಳೇಬೇಕು ಅಂತ ಸಾಹಿತ್ಯ ನಿರ್ಧಾರ ಮಾಡ್ತಾಳೆ. ಅದೇ ಕಾರಣಕ್ಕೆ ಸಾಹಿತ್ಯ ರಾಧಾ ಮಿಸ್ ಮನೆಗೆ ಹೋಗ್ತಾಳೆ. ರಾಧಾ ಮಿಸ್ ಮನೆಗೆ ಹೋದವಳೆ ಅಲ್ಲಿ ಆ ಫೋಟೋನ ನೋಡೋಕೆ ಮುಂದಾಗ್ತಿದ್ದಾಳೆ. Because ಅದು ಸಿಕ್ಕಿದ್ರೆ ತನಗೆ ಕನ್ಫರ್ಮ್ ಆಗುತ್ತೆ ಅನ್ನೋ ಕಾರಣಕ್ಕೆ. ರಾಧಾ ಮಿಸ್ ಇಲ್ಲ, ಹಾಗಾಗಿ ರಾಧಾ ಮಿಸ್ ಅಂತ ಕೂಗ್ತಾಳೆ. ರಾಧಾ ಮಿಸ್ ಕಾಣಿಸ್ತಿಲ್ಲ. ಹಾಗಾಗಿ ಮನೆ ಸುತ್ತ ಹುಡ್ಕೋಕೆ ಮುಂದಾಗ್ತಾಳೆ. ಮನೆ ಪ್ರತಿ ಗೋಡೆ ಗೋಡೆನ ನೋಡ್ತಿದ್ದಾಳೆ ಸಾಹಿತ್ಯ. ನೋಡ್ತಾ ಇದ್ದಾಗೆ ಅಲ್ಲಿ ಒಂದು ಫ್ರೇಮ್ ಇರತ್ತೆ, ಫೋಟೋ ಇರತ್ತೆ. ಟೇಬಲ್ ಮೇಲೆ ಫೋಟೋ ತಗೋತಾಳೆ. ತಗೋತಿದ್ದಾಗೆ ಸಾಹಿತ್ಯಗೆ ಬಿಗ್ ಶಾಕ್ ಆಗ್ತದೆ. Because ಆ ಒಂದು ಫೋಟೋದಲ್ಲಿರೋದು ಬೇರೆ ಯಾರೂ ಅಲ್ಲ, ರಾಜೇಂದ್ರ ಪ್ರಸಾದ್ ಹಾಗೆ ಅವರ ಹೆಂಡತಿ ರಾಧಾ ಮಿಸ್ ಜೊತೆಗೆ ಆ ಒಂದು ಪುಟ್ಟ ಮಗುವಿನಾಗಿದ್ದಂತಹ ಕರ್ಣನ ಮುಖ. ಇದನ್ನೆಲ್ಲ ನೋಡಿದ್ದೆ ಈ ಕಡೆ ಶಾಕ್ ಆಗಿಬಿಟ್ಲು ಸಾಹಿತ್ಯ. Because ಆಕೆಗೆ ಗೊತ್ತಾಗೋಯ್ತು ಕರ್ಣನ ಅಮ್ಮ ಬೇರೆ ಯಾರೂ ಅಲ್ಲ, ರಾಧಾ ಮಿಸ್, ರಾಧಾ ಮಿಸ್ಸೇ ಅನು ಅಂತ, ಅನುರಾಧ ಕರ್ಣನ ಅಮ್ಮ. ಹಾಗಿದ್ರೆ ಏನಪ್ಪ ಮಾಡೋದು? ಇಲ್ಲಿ ಅಮ್ಮಂಗೆ ಮಗ ಯಾರು ಅಂತ ಗೊತ್ತು, ಮಗಂಗೆ ಅಮ್ಮ ಯಾರು ಅಂತ ಗೊತ್ತಿಲ್ಲ. ರಾಧಾ ಮಿಸ್ ಕೂಡ ಬೇಕು ನನಗೆ, ಕರ್ಣ ಕೂಡ ಬೇಕು, ಇಬ್ಬರು ಕೂಡ ನನಗೆ ಬೇಕಾದವ್ರೆ, ಯಾರ ಪರ ನಾನು ನಿಂತ್ಕೊಳ್ಳಿ, ಕರ್ಣಂಗೆ ಅಮ್ಮ ಅಂದ್ರೇನೆ ಅಂತ ಸಾಹಿತ್ಯಗೆ ತಲೆ ಕೆಟ್ಟು ಹೋಗಿದೆ. ಹಾಗಿದ್ರೆ ಅವಳು ಯಾರ ಪರ ನಿಂತ್ಕೋತಾಳೆ? ಅಮ್ಮ ಮಗನ ಒಂದ್ ಮಾಡ್ತಾಳೆ? ಇದ್ರ ನಡುವೆ ಅರುಂಧತಿಯ ಮುಖವಾಡ ಕಳ್ಸಿ ಬೀಳುತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.